ಹೊಸ ಜನಾಂಗ ಹೆಂಗಿದೆ ಗೊತ್ತೇನು? ಘುಸ್ಕೆ ಮಾರೆಂಗೆ ಜನಾಂಗ. ಪಾಕಿಸ್ತಾನದ ಒಳಗೆ ನುಗ್ಗಿದ್ವಿ. ನನಗೆ ತುಂಬಾ ಜನ ಹೇಳ್ತಾರೆ, ಇವತ್ತು ನನಗೆ ಕೊಡಬೇಕಾದ್ರೆ ಏನ್ ಕೊಟ್ಟಿದ್ದಾರೆ ಗೊತ್ತಾ ಪೊಲೀಸರು? ಪೊಲೀಸರು ಹೇಳಿದ್ದಾರೆ, ನೀವು ಉದ್ದೇಶಪೂರ್ವಕವಾಗಿ ಚಿತ್ತಾಪುರಕ್ಕೆ ಹೋಗ್ತಿದ್ದೀರಿ. ಏನ್ರಿ ಉದ್ದೇಶ ಇದ್ರಲ್ಲಿ? ಏನ್ ಉದ್ದೇಶ? ಉದ್ದೇಶಪೂರ್ವಕ ಅಂತ ಯಾಕೆ ಹೇಳ್ತೀರಿ ಅಂದ್ರೆ, ಪ್ರಿಯಾಂಕ್ ಖರ್ಗೆ ಅವರು ಎಂ ಎಲ್ ಎ ಆಗಿರೋ ಕ್ಷೇತ್ರದಲ್ಲಿ ಹೋಗ್ಲೇಬಾರ್ದ. ಇದನ್ನು ಪ್ರತ್ಯೇಕ ರಿಪಬ್ಲಿಕ್ ನಿಮ್ದು. ಈ ನಿಮ್ಮ ಚಿತ್ತಾಪುರಕ್ಕೆ ಬರಬಾರ್ದು ಅಂತ ಹೇಳೋದು ಪೊಲೀಸರ ಮೂಲಕ. ಆ ಪೊಲೀಸರಿಗಾದ್ರೂ ಹೆಂಗ್ ಬುದ್ಧಿ ಬಂತ್ರಿ ಅದು? ಉದ್ದೇಶಪೂರ್ವಕ ಹೋಗ್ತಾರೆ ಅಂತ. ಆದ್ರೆ ನಾನು ಉದ್ದೇಶಪೂರ್ವಕವಾಗೇ ಬಂದಿರೋದು. ನಾನು ಇವತ್ತು ಪೊಲೀಸರಿಗೆ ಹೇಳ್ತೀನಿ, ಉದ್ದೇಶಪೂರ್ವಕವಾಗೇ ಬಂದಿರೋದು. ಯಾರ್ಯಾರು ದೇಶವನ್ನ ಧರ್ಮವನ್ನ ತುಚ್ಛವಾಗಿ ಕಾಣುವಂತ ಪ್ರಯತ್ನ ಮಾಡ್ತಾರೋ ಅವ್ರಿಗೆ ಹೋಗಿ ಅವರ ನೆಲದಲ್ಲೇ ಉತ್ತರ ಕೊಡಬೇಕು ಅಂತ ನಿಶ್ಚಯ ಮಾಡ್ಕೊಂಡೇ ಬಂದಿರೋದ್ರಿ. ಅದು ಯಾರು ಏನ್ ಮಾಡ್ತಾರೋ ನೋಡೇ ಬಿಡೋಣ, ಯಾರು ಏನ್ ಹೇಳ್ತಾರೋ ನೋಡ್ಲಿ. ನಾನು ನಿಶ್ಚಯ ಮಾಡ್ಕೊಂಡೇ ಬಂದಿದ್ದೀನಿ ಚಿತ್ತಾಪುರಕ್ಕೆ. ಯಾಕೆ ಅಂತಂದ್ರೆ, ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದವರಿಗೆ ನೀವು ಸಹಕಾರ ಮಾಡ್ತೀರಾ, ಅವ್ರ ಪರವಾಗಿ ನಿಲ್ತೀರಾ ಅಂದ್ರೆ ಉತ್ತರವನ್ನ ಪತ್ರಿಕೆಗಳಲ್ಲಿ ಕೊಡೋದಲ್ಲ, ಉತ್ತರವನ್ನ ಫೇಸ್ಬುಕ್ ಅಲ್ಲಿ ಕೊಡೋದಲ್ಲ, ನಿಮ್ಮ ಕ್ಷೇತ್ರದ ಜನರ ಮುಂದೆ ನಿಂತ್ಕೊಂಡು ಉತ್ತರ ಕೊಡ್ತೀನಿ. ಆನ್ಸರ್ ಇದ್ರೆ ಇಲ್ಲಿ ಬಂದ್ ಮಾಡಿ.
ಭಾರತದ ಸಂವಿಧಾನಕ್ಕೆ, ಭಾರತದ ಸಂವಿಧಾನಕ್ಕೆ, ಭಾರತ್ ಮಾತಾ ಕಿ.
ಇನ್ನೊಂದ್ ಸ್ವಲ್ಪ ಜೋರಾಗಿ ಕೂಗೋಣ.